ಅಯ್ಯೋ ಪುಣಾತೀತಿ ಮಗಳೇನು ಸ್ವಲ್ಪ ತರಲ್ಲ, ಏನು ದುಡ್ಡು ಅದೇ ಬೇಕಂಬಂಗೆ ತರದೆ ಏನೋ ಎಲ್ಲ ತೆಗ್ದು ಜಪತ್ನ ಮಾಡಿ ತೆಗ್ದಿರ್ತೀನಿ. ಗಳಿಕೊಂದ್ಸತಿ ಎಂತಾರು ತಿನ್ನಕ್ಕೆ ಕೊಡು, ಎಂತಾರು ತಿನ್ನಕ್ಕೆ ಕೊಡು ಅಂತದೆ. ಹಳ್ಳಿ ಮನೇಲಿ ಮಾಡೋದು ಬೇಡಂತೆ. ಈಗ ಪೇಟೆ ತಿಂಡಿ ಎಲ್ಲಿಂದ ತರದ? ಏನು ಗಂಡನ ಕೈಲಿ ತರಿಸಿ ತಿಂದು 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 ಅಭ್ಯಾಸ ಆಗಿ ಹೋಗ್ಯದೇನಾ? ಆಗಲಿ, ಎಂಥರಾಗಲಿ, ಆ ನಾಡಿಂದ ಈ ನಾಡಿಗೆ ಒಂದು ಶಾಸ್ತ್ರ ಮಾಡ್ಕೆ ಬಂತಲ್ಲ, ಏನೋ ಎತ್ತ ಅಂತ ಮಾಡಿದ್ದೆ. ರೀತಿ ರಿವಾಜು ಏನೂ ಇಲ್ಲ ಅಂತಲೇ ಜ್ಞಾನ ಮಾಡಿದ್ದೆ ನಮ್ಮನೇಲಿ ಇವರು ಹೇಳೋದು ಕೇಂಡು. ಆಗಲಿ, ಎಲ್ಲ ಕರ್ಮ ಹೊರ್ತಾಗೆ ಮಾಡ್ತು. ಸೀರೆ ಗನಗೆ ಅದೇ, ಗನಗೆ ಅದೇ, ಒಳ್ಳೆ ಬಾರ್ಡ್ರ್ ಸೀರೆ. ಅದು ತರಕ್ಕಂತೂ ತಂತ. ಈಗ ನಾನು ಬರೀ ಕೈಯಲ್ಲಿ ಕಳ್ಸೋದು ಹೆಂಗೆ? ಏನು ನಮ್ಮ ಪಲ್ಲವಿ ಗಂಡ ಹಾಗೆ ಕೊಡು ಮಾಡ್ತಾರೇನು, ಅಲ್ಲಿಂದ ಬಂದರು ಬರೀದೆ ಕಳಿಸಿದ್ರು ಅಂತ. ಕುಬ್ಸದ ಬಟ್ಟೆ ಕೊಡೋದೇ ಸಹಿ ಏನು. ಈಗ ಗಂಡಸಿನ ಹತ್ರ ಹೇಳಿದ್ರು ಹೋಗಿ ತರಕ್ಕೋತದ, ಅದು ಎಂಥದ ಅಂತ ಗೊತ್ತಾಗಲ್ಲ. ಸುಮ್ಮನೆ ದುಡ್ಡು ಕೊಟ್ಟು ದುಃಖ ಪಡಿ ಅನ್ನೋ ಎಂತ ಆತದ. ದುಡ್ಡೇ ಒಂದು 500 ರೂಪಾಯಿ ಇಟ್ಟು ಕೊಡ್ಬೋದೇನು, ತಗೊಂಡ್ಲಿ ಬೇಕಾದ್ರೆ ಅದೇ ದುಡ್ಡಿಗಲ್ಲಿ. ಹ್ಞೂ ಸಮ ಹೀಗೆ ಮಾಡೋದು. ದುಡ್ಡೇ ಒಂದು 500 ರೂಪಾಯಿ ಇಟ್ಟ ಒಂದು ಕುಸದ ಬಟ್ಟೆನ 500 ರೂಪಾಯಿ ದುಡ್ಡು ಕೊಡ್ತೀನಿ ಸಾಕು. ನಮ್ಮ ಕಿರಿಯ ಧರ್ಮ ನಾವು ಮಾಡೋದು. ಎಂತಾರು ಒಂದು ತಗ ಮರತಿ ಅಂತ ಹೇಳ್ತೀನಿ ನೋಡೋಣ.
ಅಲ್ಲಿ ಬಕ್ಕಿ ಬಿತ್ಕೊಂಡು ಎಂತ ಮಾಡ್ತಿದ್ದೀಯೇ? ಒಂದು ಗಳಿಗೆ ಆ ಮಗಿನ ಹತ್ರ ಕೂತು ನಿಂತು ಮಾತಾಡ್ಬೇಕು ಏನು ಮಾಡ್ಬೇಕು ಅನ್ನೋದಿಲ್ಲ, ಅಲ್ಲಿಂದ ಇಲ್ಲಿಗೆ ಬಂದದೆ. ಏನು ನಿನ್ನ ಕೆಲಸನೇ ಸೈ. ಈಗ ಅಡುಗೆಗೆ ಎಂತ ಮಾಡ್ತೀಯ? ಪ್ಯಾಟಿಗೆ ಹೋಗ್ತೀನಿ ಈಗ, ಎಂತೆಂತ ತರ್ಬೇಕು ಅಂತ ಹೇಳು. ಯಾವುದಕ್ಕೂ ಮತ್ತೆ ಲೆಕ್ಕಾಚಾರ ಹಾಕಬೇಡ.
ಓಹೋ, ಇದೆಯಂತ ಈ ಚಿತ್ರ ಮರ ಹೊಗ್ಲತ್ತೆ ಆರ್ಲು ಮುಡೇವ ಹೆಂಗೆ? ಪ್ಯಾಟಿಗೆ ಹೋಗೋಷ್ಟೊತ್ತಿಗೆ ಎಂತ ಬೇಕು ಹೇಳು, ಎಂತ ಲೆಕ್ಕ ಹಾಕಬೇಡ ಅಂತೀರಿ? ಅಡ್ಡಿಲ್ಲ ಅಡ್ಡಿಲ್ಲ ಮರ, ಭೇದ ಬಿಂಕ ಕಲಿಬೇಕು ನಿಮ್ಮ ಹತ್ರ. ಅಳಿಯನ ಬಳಗ ನಿಮಗೆ ಬೇಕಾದರೂ ಅಂದುಬಿಟ್ರೆ ಅಷ್ಟು ಗನಾಗೆ ಅಳಿಯನ ಬಳಗ ಅಂತ ಊರ ಮನೆ ಅಂತ ಮಾಡೋಣ. ಅದೇ ಹೇಳಿದ್ನಲ್ಲ, ಯಾರು ನಿಮಗೆ ಬೇಕಾ ಇದ್ದಾರಾದ್ರೂ ಎಂತ ಬೇಕಾದ್ರೂ ತರಕ್ಕೆ ಸಹಿಯೇ. ಬಾಕಿದ್ದೇನಾದರೆ
ಯಾವ ಥರ ಇದ್ದರೂ ನಿಂಗೆ ಕಷ್ಟನೇಯ. ಈಗೇನು ಎಂತೆಂತ ತರಬೇಕು ಅಂತ ಹೇಳ್ತೀಯ ಏನು ಹೇಳು. ಯಾವಾಗ ಯಾವಾಗ ನಾ ಎಂತ ತರೋಕ್ಕಾಗಲ್ಲ ಅಂತ ಯಾವಾಗ ಹೇಳಿನೆ?
ನನ್ನ ಬಳಗದವ್ರು ಬರೋವಾಗ ಎಲ್ಲ ಸತಿನೂ ಹೇಳಿರಿ. ಅಣ್ಣನ ಹುಡುಗರು ಎಲ್ಲ ಒಂದೊಂದು ಸತಿ ಬರೋದು, ಬಂದಾಗ ಒಂದೊಂದು ಸಾಮಾನಿಗೆ ಒಂದೊಂದು ಸತಿ ಬೈದಿರಿ. ನಂಗೇನು ಜ್ಞಾನಿಲ್ಲ ಅಂತ ಮಾಡೀರಾ?
ಆಗಲಿ, ಈಗ ನೀವು ಮಾಡಿದ್ರೆ ಅಂತ ನಾನು ಹಾಗೆ ಮಾಡೋಕ್ಕಾಗಲ್ಲ. ನಾನೇ ಈಗ ಸಾಮಾನು ತರ್ಬೇಕು, ತರೋಕೆ ಹೇಳಬೇಕು ಅಂತ ಮಾಡಿದ್ದೆ. ಎಂತ ಈಗ ಪೇಟೆ ಬದಿ ಇರೋರು ಅವರು ಚಿಕನ್ ಅದೇನು ಬೆಳಗಾದರೂ ತಿಂತಾನೇ ಇರ್ತಾರೆ. ಘನ ಹೊಳೆ ಮೀನು ಇದ್ದರೂ ತರೋಣ ಅಂತ ನೋಡಿದ್ರೆ ಮೀನು ಸಾರು ಅದೇ ಮಾಡ್ಕಿ ಬಂದದೆ. ಏನು ಈಗ ಹೋದರೆ ಕುರಿ ಮಾಂಸ ಸಿಗ್ತದಾ? ತಂದಿದ್ರೆ ಆತಿತ್ತು.
ಎಷ್ಟು ಮಾಡಿದ್ರು ಅಷ್ಟೇ, ಅದೇ ಎಂಥದಾರ ಹಾಕಿಂಡ್ಲೆ. ಈಗ ಕುರಿ ಮಾಂಸ ಒಳ್ಳೆ ಸಿಕ್ಕಲ್ಲಪ್ಪ. ಹೋದರೂ ಅಲ್ಲಿ ನಾರು ಬಡ್ಕ ಇರ್ತದ ಇರಲ್ಲ, ಇದ್ರು ಗನಾಗಿದ್ದಿದ್ದಿರಲ್ಲ. ಹಂಗೆ ಬೇಕಂತ ಕಂಡ್ರೆ ಹೊತ್ತರ ಮುಂಚೆ ಬೇಗ ಹೋಗ್ಬೇಕು. ಇವ್ರು ಮಾಡಿದ್ದು ಹಾಗೆ. ನಮ್ಮ ಪಲ್ಲವಿ ಗಂಡ ಮೊದಲೇ ಹೇಳಿದ್ರು ನಾ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಕೋತಿದ್ದೆ. ಈಗ ಒಂದು ಕೆಲಸ ಮಾಡೋಣ, ಮನೆಯದೇ ಒಂದು ಕುಯ್ಯನೆ ಕೋಳಿನ. ಆ ಸೊಳಗ್ಗಳು ಆ ಥರ ಅದಾವಲ್ಲ ಎಂತಕ್ಕೆ ಈಗ ಮೊಟ್ಟೆ ಇಟ್ಟು ಮಳೆಗಾಲದಲ್ಲಿ ಮರಿ ಮಾಡಿ ನೀ ಅವನ್ನ ಸಾಕೋದು ಹೌದಾ? ಎಂಥಾರಾಗಲಿ ಅದು 2-3 ಮೊಟ್ಟೆ ಇಡ್ತಾವಲ್ಲ, ಅದರಲ್ಲಿ ಒಂದು ಕುಯ್ಯನ. ಮೊದಲೇ ಹೇಳಿದ್ರು ಕೌಂಚಕಾರು ಇಡ್ಬೋದಿತ್ತು. ಈಗ ಹಿಡಿಯೋಣ ಬಿಡು, ನಾನು ಹಿಡಿತೀನಿ.
ಹಾಂ, ಏನು 18 ವರ್ಷದ ಹುಡುಗ ಆ ಕೋಳಿ ಬೆರ್ಸಿ ಹಿಡಿತೀರಿ ಈಗ? ಒಂದು ಚೂರು ಮನಸ್ಸು ಸುಳು ಕಾಣ್ಬೇಕಾರೆ ಓಡೋತ್ತವೆ ಅವ. ಪಲ್ಲವಿ ಗಂಡಗೆ ಹೇಳಿ ಬೆರ್ಸಿ ಹಿಡೀಲಿ, ನಾ ತೋರಿಸ್ತೀನಿ ಇಂಥದಂತ. ಇದು ಕಪ್ಪು ಹಂಡ ಅದೆಯಲ್ಲ, ಅದೇ ಯಾಕೋ ಒಂದು ಸ್ವಲ್ಪ ಇದಾಗಿದೆ. ಹುಂಜ ಮರಿನೇ ಅದನ್ನೇ ಕಡಿಯೋಣ. ಅವೇನು ದೊಡ್ಡ ಆಗಿ ನಾಲ್ಕದರ್ ತೊಗೊಂಡು ಹೋಗ್ತಾರ ಮತ್ತೆ ಅಂತಾರ. ಸುಮ್ಮನೆ ಹೋದರ್ಸು ಸಾಕು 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 ಅಡ್ಡ ದುಡ್ಡಿಗೆ ಕೊಟ್ಟಂಗೆ ಆಗಿತ್ತು. ಅದನ್ನೇ ಇದು ಮಾಡೋಕ್ಕೆ ಹೇಳಿ ಬರೋಕ್ಕೆ ಹೇಳಿ ಅಲ್ಲಿ ಪಲ್ಲವಿ ಗಂಡನ ಬರೋಕ್ಕೆ ಹೇಳಿ.
ಸ್ವಲ್ಪ ಸುಮ್ಮನೆ ಇರ್ತೀಯ? ಹಿಂಗಿದ್ಕೆ ಅಲ್ಲ ನನ್ನ ಹತ್ರ ಬೈಸ್ಕಿಣದ. ಅಲ್ಲಿ ಹೋಗು ಅಲ್ಲೊಂದೆಲ್ಲ ಗುಲ್ ಮಾಡಬೇಡ ನೀನು, ಬೇಡ ಅಂತಾರೆ. ಅವರಿದ್ರೆ ಹೋಗ್ಕೊಂಡು ಅಲ್ಲೇ ಕೋಳಿ ಕಡಿತೀವಿ ಅಂತ ಹೇಳಿದ್ರೆ ಕಡಿಯಕ್ಕೆ ಬಿಡ್ತಾರಾ? ನುಚ್ಚು ಬೀರಲ್ಲಿ ಹಿಂದ್ಗಡೆ ತಗೊಂಡೋಗಿ ನುಚ್ಚು ಬಿಕ್ಕಿಡೋ ಬತ್ತೀನಿ ನಾನು. ಅವು ಸ್ವಲ್ಪ ಓದುವಾಗೆ ಬಿಕ್ಕು, ಸುಮಾರು ಹೊತ್ತು ತಿಂತ ತಿಂತ ಗೊತ್ತಾಗಲ್ಲ. ನಾನು ಹಿಂದ್ಗಡೆಯಿಂದ ಬಂದು ಹಿಡಿದು ಕೊಟ್ಟರು ಸೈಯಲ್ಲ. ಏನು ನಮ್ಮ ಮನೇಲಿ ಕೋಳಿ ಕುಯ್ಯಾಗೆಲ್ಲ ನಿನ್ನ ಅಳಿಯನೇ ಬಂದು ಹಿಡ್ಕೊಟ್ಟಿದ್ದ, ನಾನು ಹಿಡಿದು ಕೊಟ್ಟು ಗೊತ್ತೇ ಇಲ್ಲ ನನಗೆ. ನೀ ಹೋಗಿ ಮಾರತಿ, ನುಚ್ಚು ಬಿಕ್ಕು ಬಾ, ನಾನು ಸ್ವಲ್ಪ ಹೊತ್ತು ಹಿಡ್ಕೊಟ್ಟು ಹೋಗ್ತೀನಿ. ಈಗ ಹಿಡ್ಕೊಟ್ಟು ಕುಯ್ಯಿದ್ರು ಈಗ ಚೊಕ್ಕ ಮಾಡೋದು ನೀನೇ ಮಾಡ್ತೀಯಾ? ಪ್ಯಾಟಿಗೆ ಹೋಗಿ ಬರ್ಬೇಕಲ್ಲ.
ಕೋಳಿ ಇಲ್ಲೇ ಕುಯ್ಯೋದಾದ್ಮೇಲೆ ಮತ್ತೊಂದು ಸತಿ ಪ್ಯಾಟಿಗೊಂದು ಹೋಗೋದೆ ಅಂತಕ್ಕೆ. ಪ್ಯಾಟಿಗೇನು ಬೇಡ, ಇದು ಬೇಕಾದ ಸಾಯತ್ತೆಲ್ಲ ಅದೇ. ಕೊತ್ತಂಬರಿ ಸೊಪ್ಪು ಇಲ್ಲ, ಅದೆಲ್ಲರಿ ಇವೆಲ್ಲ ಎಗ್ಲೆ ಎಲೆ ಅದಾವಲ್ಲ ಅವನ್ನೇ ಹಾಕ್ತೀನಿ, ಏನಾಗಲ್ಲ.
ಈಗ ಹಿಡಿಯೋದು ಹೌದಲ್ಲ, ಕಡೆಗೆ ಜಾರ್ಕಿ ಬಿದ್ಗಿದ್ದೇನಾರು ಹೆಚ್ಚು ಕಮ್ಮಿ ಆದರೆ ನಾನು ಜವಾಬ್ದಾರಿ ತಗೊಳಲ್ಲ, ಈಗಲೇ ಹೇಳಿನಿ.
ಹಂಗಾರೆ ಸರಿ, ನಂಗೂ ಒಂದು ಕೆಲಸ ತಪ್ಪಿತು. ಬೇಗ ಬೇಗ ಸ್ವಲ್ಪ. ಆ ಮಗು ಏನು ತಿಳ್ಕೊತದೇನು, ಮನೆ ಬಾಗಿಲಿಗೆ ಬಂದರೆ ಎಲ್ಲ ಇವ್ರಿವ್ರೇ ಮಾತಾಡ್ತಾ ಹಾಕಿಂಡ್ರು, ಒಂದು ಸ್ವಲ್ಪ ಮಾತಾಡೋಕ್ಕೆ ಕೂರ್ಲ ಅಂತ ಎಂಥಾರಾಗಲಿ ಅಲ್ಲಿಂದ ಇಲ್ಲಿಗೆ ಬಂದದೆ.
ಓ ಅಲ್ಲ, ಒಂಚೂರು ತಡೀರಿ ತಡೀರಿ, ನಿಂತ್ಕೊಳ್ಳಿ ಇಲ್ಲಿ. ಹೇಳಬೇಕು ಅಂತ ಜ್ಞಾನ ಮಾಡೀನಿ, ಈಗ ಮರ್ತೇ ಹೋತಿತ್ತು. ಏನು ಪ್ಯಾಟಿಗೆ ಹೋಗ್ಬೇಕಾಗ್ತದೆ ಏನೋ ಇದಾ.
ಅಲ್ಲ, ಈಗಷ್ಟೇ ಎಂತ ಬೇಡ ಸಾಮಾನೆಲ್ಲ ಅದೇ ಅಂದೆ, ಈಗ ನೋಡಿದ್ರೆ ಮತ್ತೆ ಪ್ಯಾಟಿಗೆ ಹೋಗ್ಬೇಕಾಗ್ತದೆ ಅಂತೀಯ. ಎಂತ ಸುಸೂತ್ರ ಹೇಳಾರು ಹೇಳಿ ಮರತೆ. ನಾ ಇಲ್ಲಿ ಅದನ್ನು ಚೊಕ್ಕ ಮಾಡಿಕೊಟ್ಟು ಹೋಗೋದ ಇಲ್ಲ ಪ್ಯಾಟಿಗೆ ಹೋಗಿ ಬಂದೇ ಚೊಕ್ಕ ಮಾಡೋದ ಎಂತ ತೀರ್ಮಾನ ಮಾಡ್ಬೇಕಲ್ಲ. ಹಂಗೆ ಅವ್ರು ಎಷ್ಟೊತ್ತು ಕೂರ್ತಾರೆ? ಈಗ ನಿನ್ನೆ ಕತ್ಲಿಗೆ ಬಂದದಂತ ಅವ್ರ ಮನೆಗೆ, ಇವತ್ತೀಗ ಕತ್ಲೆ ಇಡೀ ಇಲ್ಲೇ ಇರು ಅಂತ ಹೇಳಕ್ಕತ್ತದ? ಬರೋದೇ ಅಪರೂಪಕ್ಕೆ ಅದು. ಭಾರತಕ್ಕನಾರು ಏನು ತಿಳ್ಕೊಂಡಾರ? ಮಧ್ಯಾಹ್ನದ ಊಟಕ್ಕೆ ಉಣ್ಣಕ್ಕಿಕ್ಕಿ ಕಳಿಸ್ಬೇಕು ಅವರನ್ನು. ಎಂತ ಹೇಳ, ಏನು ಹೇಳೀಗ?
ಮಾರ ಅಡ್ಗೆ ಸಾಮಾನಿಗೆ ಅಂತಕಲ್ಲ, ಈ ಕೋಳಿ ಹಿಡಿದು ಚೊಕ್ಕ ಮಾಡಿಕೊಡೋದು ನೀವೇ ಮಾಡಿಕೊಡ್ಬೇಕು, ನಾನೀಗ ಮಾಡ್ತಾ ಕುತ್ಕೊಳಲ್ಲ. ಆದಷ್ಟು ಮಾಡಿಕೊಟ್ಟು ಪ್ಯಾಟಿಗೆ ಹೋಗಿ ಬಂದಿದ್ರೆ ನಾ ಇಲ್ಲಿ ಅಡುಗೆ ಮಾಡ್ತಿರ್ತಿದ್ದೆ. ಇದು ಪ್ಯಾಟಿಗೆ ಮತ್ತೆಂತಕ್ಕಲ್ಲ, ಅದು ಸುಮಾರು ಒಳ್ಳೆ ಸೀರೆನ ಏನು 600-700 ರೂಪಾಯಿ, ಅದು ಏನು ಘನ ಸೀರೆನೇ ತಂದದೆ. ನಾವು ಈಗ ಎಂಥ ಸಾಧಾರಣದಾರು ಒಂದು ಕೊಡದೇ ಇದ್ದರೆ ಬಂದಳನ್ನ ಮತ್ತೆ ಬರೀ ಕೈಯಲ್ಲಿ ಕಳ್ಸೋದು ಹೆಂಗೆ? ಹಂಗೆ ಹೇಳ್ತಾರೆ ಪಲ್ಲವಿ ಗಂಡ. ಮಾ ಕೊನಕಿನ ಮಟ್ಟೆ ಮೊದಲೇ ಅಲ್ಲಿಂದ ಅಷ್ಟೆಲ್ಲ ತಂದಿದ್ರು ನಿಮಗೊಂದು ಎಂಥದ್ದು ಕೊಡೋಕ್ಕಾಗ್ಲನ ಅಂತ ನಮ್ಮಿದ್ರೆ ಹೇಳ್ದಿದ್ರೆ ಅದನ್ನು ಹಾಗೆ ಕೊಚ್ಚಗಲ್ಟಿ ಮಾಡ್ತಾರಲ್ಲಿ. ಇದು ಹೋಗಿ ಒಂದು ಸಾಧಾರಣದೊಂದು ಅಂಗಡಿ ತಗೋ, ಅಲ್ಲ ಸೀರೆ ತಗೋ ಬತ್ತೀರನ? ಈಗ ಪಲ್ಲವಿ ಹತ್ರ ಹೊಲ ಕೇಂದ್ರ ಸೈ ಹೆಂಗಿದ್ದು ಏನು ಎತ್ತ ಅಂತ ಅದು ಹೇಳ್ತದೆ, ತಗೋ ಬರ್ತೀರಾ?
ಇಲ್ಲ ಇಲ್ಲ, ನಂಗೆ ಅವೆಲ್ಲ ಗೊತ್ತಾಗಲ್ಲಪ್ಪ. ಸೀರೆ ಬಟ್ಟೆ ಕಡೆಗೂ ಹೋಗಿ ಯಾವುದೋ ಒಂದು ತಂದು ಸುಮ್ಮನೆ ದುಡ್ಡು ದಂಡಕ್ಕೆ ನಾವೆಲ್ಲ ಈಗ ಅವ್ರು ಉಡಂಥವೆಲ್ಲ ಎಲ್ಲಿ ಕೊಡೋಕ್ಕಾಗ್ತದೆ? ಆಗಲ್ಲ. ಬೇಕಾದ್ರೆ ಒಂದು ಕೆಲಸ ಮಾಡು, ದುಡ್ಡೇ ಕೊಟ್ಟರು ಸೈ, ದುಡ್ಡೇ ಕೊಡೋಣ. ಕುಸುದ ಬಟ್ಟೆ ಇಟ್ಟು ದುಡ್ಡು ಇಟ್ಟು ಕೊಟ್ಟರು ಸಯ್ಯ. ಈಗ ಹೇಳಿ, ನೀನು ಹೋಗು, ಅಲ್ಲಿ ನುಚ್ಚು ಬೇಕು ಬಾ ಹೋಗು.
ದುಡ್ಡು ಹಂಗೆ ನೀವು ಮತ್ತೆ 100 200 ಎಲ್ಲ ಕೊಡ್ತೀವಿ ಅಂತ ಹೇಳಂಗಿಲ್ಲ, ನಗಾಡ್ತಾರೆ ಕಡೆಗೆ. ಇದು 500 ರೂಪಾಯಿ ಕೊಡಬೇಕು, 500 ರೂಪಾಯಿ ಕೊಡ್ಬೇಕು, ಕಮ್ಮಿ ಆದರೆ ನಾ ಕುಸುದ ಬಟ್ಟೆನೂ ಕೊಡಲ್ಲ, ಈಗಲೇ ಹೇಳೀನಿ. ಕಡೆಗೆ ನಿಮ್ಗೆ ಹೇಳಲ್ಲ, ನಂಗೆ ಹೇಳೋಕ್ಕೆ ಶುರು ಮಾಡ್ತಾರೆ. ಪಲ್ಲವಿ ನನಗೆ ಬೈತದೆ, ಏನು ಈ ಥರ ಇದು ಮಾಡಿದ್ರಿ ಅಂತ.
ಏನು 500 ರೂಪಾಯಿ ಕೊಡ್ತೀರಲ್ಲ? ಇಟ್ಟು ಕೊಟ್ಟು ನಾನೇ ಹೇಳ್ತೀನಿ, ಗಡ್ಬಿಡಿ ಆತು ಮರತಿ ಅಂತಾರು ಒಂದು ಇದ್ರ ನೆನ್ಪಿಗೆ ತಗೋ ನೀನಲ್ಲಿ ಅಂತ ಹೇಳ್ತೀನಿ. ಹಾಗೆ ಮಾಡ್ತೀನಿ ಹಂಗಾರೆ. ಜ್ಞಾನದೆಯಲ್ಲ 500 ರೂಪಾಯಿಯ.
ಸ್ವಲ್ಪ ಸುಮ್ಮನೆ ಇರ್ತೀಯ? ಎಂತ 500 ರೂಪಾಯಿ?
ಹಾಂ, 500 ರೂಪಾಯಿ ಕಮ್ಮಿ ಆದರೂ ನಾನು ಕುಬ್ಸದ ಬಟ್ಟೆನೇ ಕೊಡೋಕೆ ಹೋಗಲ್ಲ. ಏನು ಬೇಕಾದ್ರೆ ಮಾಡ್ಕೊಳ್ಳಿ, ಸುಮ್ಮನೆ ನಿಂತ್ಕೋತೀನಿ ನಾನು.
ನೋಡಲ್ಲಿ, ಮಾತು ಪೂರ್ತಿ ಅಲೇಸ್ ಕೇಳೆ. ಎಂತ 500 ರೂಪಾಯಿ? 500 ರೂಪಾಯಿಗೆ ಒಂದು ಕೊಚ್ಚಿಪ್ಪತ್ತದ ಬರೋಲ್ಲ ಅವರಿಗೆ, ಗೊತ್ತಾ? ಹಂಗೊಂದು 1000 ರೂಪಾಯಿ ಕಡಿಮೆ ಇಡೋಕ್ಕಾಗಲ್ಲ. 1000 ರೂಪಾಯಿ ಕೊಡ್ತೀನಿ, ಇಟ್ಟು ಒಂದು ಕುಸುದ ಬಟ್ಟೆ ಇದು ಮಾಡಿಕೊಡೋದು. ಈಗ ಪಕ್ಕನ ಹೋಗಿ ನುಚ್ಚು ಬಿಕ್ಕೆ ಮಾರತಿಲಿ, ಇನ್ನು ಹಿಡಿದು ಸಾರಾಗಿ ಅವ್ರ ಮನೆಗೆ ಹೋಗೋದೆಷ್ಟೊತ್ತಿಗೆ? ಒಂದು ಕೆಲಸ ಎಲ್ಲ ಮಾಡ್ಕೊಂಡು ಸ್ವಲ್ಪ ಹೊತ್ತಾರ ಮಗಿನ ಹತ್ರ ಮಾತಾಡ್ತಾ ಕುತ್ಕ. 500 ರೂಪಾಯಿ ಅಂತ ಇನ್ನೂ ಯಾವ ಕಾಲದಲ್ಲಿ ಅದೆಯೋ.
ಹ್ಞೂ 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 ಹ್ಞೂ, ಅದು ಯಾವ ಥರ ಅಂತ. ಹಾಂ, ದುಡ್ಡು ಅಂದರೆ ಲೆಕ್ಕಕ್ಕಿಲ್ದಿದ್ದಂಗೆ ಆಗೋಗ್ಯದ ಈಗ. ಹಾಂ, ನೀವು ಒಳ್ಳೆ ಲ್ಯಾಕ್ ಹೇಳ್ತೀರಿ. ಎಂತಕ್ಕೆ ಹಂಗೆ ಹೇಳ್ತೀರಿ ಅಂದರೆ, ನಿಮ್ಮ ಇದ್ರ ನಾನು ಹೇಳಲ್ಲ ಅವತ್ತು ಗೊತ್ತಾನ, ಮನೆಗುಟ್ಟೆ ಅಂತ ಬಿಟ್ಕೊಡೋದು ಅಂತ. ನನ್ನ ಅಣ್ಣನ ಮಕ್ಕಳು ಬಂದಾಗ ಒಂದು ಸೀರೆ ಕೊಡೋಕ್ಕೆ 500 ರೂಪಾಯಿ ಮೇಲಿನ ಸೀರೆ ಅಂತಕ್ಕೆ ಅಂತ ಕೂತಿದ್ರು. ಸ್ವಂತ ಬಳಗದವರು ಇವರೇ ನಮ್ಮ ಅಂದ ಬಂದ. ಹೇಗೆ ಅಂತದ ಅಂಚೆ ಮಾಡ್ಕೆ ಬಂದದೆ ಅಂತ ಮಾಡೋಣ, ಅದೇನಲ್ಲ ಅನ್ನಲ್ಲ. ಆಗ ಸರಿಯಾಗಿ ಈಗ 500 ರೂಪಾಯಿ ಕೊಟ್ಟರೆ ಸಾಲದ, 1000 ರೂಪಾಯಿ ಆಗ್ಬೇಕಾ? ಈಗ ನಾನೆಂತ ಕರ್ ಕೇಳಿದ್ರೆ 1 ರೂಪಾಯಿ ಬಿತ್ತಾರಂತ ಮಾಡೀರಾ? ಅವ್ರಿಗೆ ಯಾರು ಆಗ್ಬೋದು ಅಂತ ಕಂಡ್ರೆ ಎಷ್ಟು ಬೇಕಾದ್ರೆ ಖರ್ಚು ಮಾಡ್ತಾರೆ. ಹಿಂಗಿದ್ದ ದುರ್ಬುದ್ಧಿ ನಂಗೆ ಆಗಲ್ಲ ಗೊತ್ತಾನ? ಹೇಳಕ್ಕೆ ಹೋದರೆ ನಾನು ಇಷ್ಟೂರ ಹೊಟ್ಟೆ ಕಿಚ್ಚು ಮಾಡ್ತೀರಿ ಅಂತ ನೀವು ಹೇಳ್ತೀರಿ ಹಾಗೆಯ. ಈಗ ಎಂತಕ್ಕೂ ಆಗ ಕೆಲಸ ಆಗ್ಬೇಕಲ್ಲ, ಕೋಳಿ ಹಿಡಿಯೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಹಾಂ, ಒಂದು ಕೆಲಸ. ಕೋಳಿ ಹಾಗೆ ನನಗೆ ಹುಂಜ ದೊಡ್ಡ ಆದಮೇಲೆ ಒಂದು 1,500 ರೂಪಾಯಿ ಕಮ್ಮಿ ಯಾರೂ ತಗೊಂಡು ಹೋಗ್ತಿರಲ್ಲ. ಅಷ್ಟೆಲ್ಲ ಹೋಗಲಿ, 1,000 ರೂಪಾಯಿ ಯಾರು ಕೊಡಿ ಅಂತ ಕೂತ್ಕೋತೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಈ ಸತಿ ಮಾತ್ರ ಇಸ್ಕೊಂಡೇ ಬಿಡಲ್ಲ ನಾನು.